ಬನ್ನಿ ನೋಡೋಣ. ಮಹಾನಗರ ಪಾಲಿಕೆಗೆ ಇನ್ನೂ ಚುನಾವಣೆ ನಡೆದಿಲ್ಲ. ಆಗಲೇ ಸರ್ಕಾರ ಮೇಯರ್, ಉಪಮೇಯರ್ ಸ್ಥಾನಕ್ಕೆ ಮೀಸಲಾತಿಯನ್ನ ನಿಗದಿ ಮಾಡಿದೆ. ಪಾಲಿಕೆ ಮೇಯರ್ ಸ್ಥಾನ ಎಸ್ಟಿಗೆ, ಉಪಮೇಯರ್ ಸ್ಥಾನ ಬಿಸಿಎಂ ಎಗೆ ಮೀಸಲು ಇಡಲು ಆದೇಶ ಹೊರಡಿಸಿದೆ. ರಾಜ್ಯ ಸರ್ಕಾರ shivamogga ಸೇರಿದಂತೆ ಹತ್ತು ಮಹಾನಗರ ಪಾಲಿಕೆಗಳ ಮೇಯರ್, ಉಪಮೇಯರ್ ಸ್ಥಾನದ ಮೀಸಲಾತಿ ನಿಗದಿಪಡಿಸಿ ಅಧಿಸೂಚನೆ ಹೊರಡಿಸಿದೆ. Shivamogga ಮಹಾನಗರ ಪಾಲಿಕೆಯ ಅವಧಿ ಮುಕ್ತಾಯವಾಗಿ ಸುಮಾರು ಒಂಬತ್ತು ತಿಂಗಳುಗಳಾಗಿದೆ. ಸದ್ಯ ಚುನಾವಣೆ ನಡೆಯಬೇಕಿದೆ. ಚುನಾವಣೆಗೆ ಸಿದ್ಧತೆ ಸಹ ನಡೆದಿದೆ. Shivamogga ಮಹಾನಗರ ಪಾಲಿಕೆಗೆ ಇಪ್ಪತ್ತೈದನೇ ಅವಧಿಗೆ ಮೇಯರ್ ಸ್ಥಾನ ಪರಿಶಿಷ್ಟ ಪಂಗಡಕ್ಕೆ ಹಾಗೂ ಉಪಮೇಯರ್ ಸ್ಥಾನ ಬಿಸಿಎಂ ಎಗೆ ಮೀಸಲಾಗಿದೆ. ಇದು ಮಹಾನಗರ ಪಾಲಿಕೆ ಚುನಾವಣೆ ನಡೆದ ನಂತರ ಮೇಯರ್, ಉಪಮೇಯರ್ ಆಯ್ಕೆಗೆ ಅನ್ವಯವಾಗಲಿದೆ. ಆದರೆ ಚುನಾವಣೆ ಯಾವಾಗ ಅನ್ನೋ ಪ್ರಶ್ನೆ ಸಹ ಉದ್ಭವಿಸಿದೆ. ಇನ್ನು ವಾರ್ಡ್ ವಿಂಗಡಣೆ ವಿಂಗಡಣೆಯ ಬಗ್ಗೆಯೂ ಚರ್ಚೆ ನಡೀತಾ ಇದೆ. ಹಾಗಾಗಿ ಚುನಾವಣೆಯ ಬಗ್ಗೆ ಕಾರ್ಮೋಡಗಳು ಸುಳಿದಾಡತೊಡಗಿವೆ. Shivamogga ಮಹಾನಗರ ಪಾಲಿಕೆಯ ಅವಧಿ ಮುಕ್ತಾಯವಾಗಿ ಸುಮಾರು ಒಂಬತ್ತು ತಿಂಗಳುಗಳಾಗಿದೆ. ಆದರೂ ಕೂಡ ಇದುವರೆಗೂ ಮಹಾನಗರ ಪಾಲಿಕೆಯ ಚುನಾವಣೆ ನಡೆದಿಲ್ಲ. ಆಗಲೇ ಸರ್ಕಾರ ಮೇಯರ್, ಉಪಮೇಯರ್ ಸ್ಥಾನಕ್ಕೆ ಮೀಸಲಾತಿಯನ್ನ ನಿಗದಿ ಮಾಡಿದೆ. ಪಾಲಿಕೆ ಮೇಯರ್ ಸ್ಥಾನಕ್ಕೆ ಎಸ್ಸಿ ಎಸ್ಟಿ, ಉಪಮೇಯರ್ ಸ್ಥಾನಕ್ಕೆ ಬಿಸಿಎಂನ ಎಗೆ ಮೀಸಲು ಮಾಡಿ ಆದೇಶ ಹೊರಡಿಸಿದೆ.
ರಾಜ್ಯ ಸರ್ಕಾರ shivamogga ಸೇರಿದಂತೆ ಹತ್ತು ಮಹಾನಗರ ಪಾಲಿಕೆಗಳ ಮೇಯರ್, ಉಪಮೇಯರ್ ಸ್ಥಾನದ ಮೀಸಲಾತಿ ನಿಗದಿಪಡಿಸಿ ಅಧಿಸೂಚನೆ ಹೊರಡಿಸಿದೆ. Shivamogga ಮಹಾನಗರ ಪಾಲಿಕೆಯ ಅವಧಿ ಮುಕ್ತಾಯವಾಗಿ ಸುಮಾರು ಒಂಬತ್ತು ತಿಂಗಳಾಗಿದೆ. ಸದ್ಯ ಚುನಾವಣೆ ನಡೆಯಬೇಕಿದೆ. ಚುನಾವಣೆಗೆ ಸಿದ್ಧತೆ ಸಹ ನಡೆದಿದೆ. Shivamogga ಮಹಾನಗರ ಪಾಲಿಕೆಗೆ ಇಪ್ಪತ್ತೈದನೇ ಅವಧಿಗೆ ಮೇಯರ್ ಸ್ಥಾನ ಪರಿಶಿಷ್ಟ ಪಂಗಡಕ್ಕೆ ಹಾಗೂ ಉಪಮೇಯರ್ ಸ್ಥಾನ ಬಿಸಿಎಂ ಎಗೆ ಮೀಸಲಾಗಿದೆ. ಇದು ಮಹಾನಗರ ಪಾಲಿಕೆ ಚುನಾವಣೆ ನಡೆದ ನಂತರ ಮೇಯರ್, ಉಪಮೇಯರ್ ಆಯ್ಕೆಗೆ ಅನ್ವಯವಾಗಲಿದೆ. ಆದರೆ ಚುನಾವಣೆ ಯಾವಾಗ ಅನ್ನೋ ಪ್ರಶ್ನೆ ಸಹ ಉದ್ಭವಿಸಿದೆ. ಇನ್ನು ವಾರ್ಡ್ ವಿಂಗಡಣೆಯ ಬಗ್ಗೆಯೂ ಚರ್ಚೆ ನಡೀತಾ ಇದ್ದು, ಹಾಗಾಗಿ ಚುನಾವಣೆಯ ಬಗ್ಗೆ ಕಾರ್ಮೋಡಗಳು ಸುಳಿದಾಡತೊಡಗಿವೆ.